ಎಲ್ರಿಗೂ ನಮಸ್ಕಾರಗಳು. ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಕವನದ ಶೀರ್ಷಿಕೆ ಪ್ರಕೃತಿ ಒಲುಮೆ. ಹೊಸ ವರುಷದ ಉಡುಗೆ ತೊಟ್ಟು ಯುಗಾದಿ ನಗುತ್ತ ಬರುತ್ತಿದೆ. ಹೊಸ ಕನಸಿನ ಕೊಡವ ಹೊತ್ತು ಜಗವೇ ಒಂದು ಎನ್ನುತ್ತಿದೆ. ಹಸಿರೆಲೆಗಳ ತರುವನದಲ್ಲಿ ತಂಗಾಳಿಯು ಬೀಸಿದೆ. ಪ್ರಕೃತಿ ಪುರುಷ ಭಾವದೊಲುಮೆ ಜಗಕ್ಕೆ ಜಯವ ಹರಿಸಿದೆ. ಕಷ್ಟ ಸುಖವು ಯಾರಿಗಿಲ್ಲ, ಇರಲಿ ಬದುಕು ಸಾಗಲಿ. ಬೇವು ಬೆಲ್ಲ ಹಂಚಿ ತಿನ್ನುವ ಭಾವ ಮನದಿ ಮೂಡಲಿ. ಅಣ್ಣ ತಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ ಅಕ್ಕ ತಂಗಿ, ಜಗವಿದೆಲ್ಲ ಜಂಗಮ. ಕಷ್ಟ ಸುಖಕ್ಕೆ ಪಾಲು ಪಡೆವ, ಕಷ್ಟ ಸುಖಕ್ಕೆ ಪಾಲು ಪಡೆವ ಮನುಜರೆಲ್ಲ ಸರಿಸಮ. ನಿತ್ಯ ಬರಲಿ ಸೊಗವ ತರಲಿ, ನಿತ್ಯ ಬರಲಿ ಸೊಗವ ತರಲಿ, ಪ್ರಕೃತಿ ಒಲುಮೆ ಯುಗಾದಿಯು, ಪ್ರಕೃತಿ ಒಲುಮೆ ಯುಗಾದಿಯು. ಚೈತನ್ಯವ ತುಂಬಿ ತರುವ ಹಸಿರು ಬಾಳ ಹಾದಿಯು, ಚೈತನ್ಯವ ತುಂಬಿ ತರುವ ಹಸಿರು ಬಾಳ ಹಾದಿಯು. ಧನ್ಯವಾದಗಳು.